ಮಕ್ಕಳೇ, ಇಂದಿನ ತರಗತಿಯಲ್ಲಿ ಗೆಳೆತನ ಗದ್ಯದ ಮುಂದಿನ ಭಾಗವನ್ನು ನೋಡೋಣ. ಇಂದಿನ ತರಗತಿಯಲ್ಲಿ ನಾನು ಏನು ಹೇಳಿದ್ದೀನಿ? ಯಾರು ಯಾರು ಒಳ್ಳೆಯ ಗೆಳೆಯರಾಗಿದ್ದರು ಅಂತ ಹೇಳಿದ್ನಿ. ಕುದುರೆ ಮತ್ತು ಒಂಟೆ ಒಳ್ಳೆಯ ಗೆಳೆಯರಾಗಿದ್ದವು, ಅಂದರೆ ಬೆಸ್ಟ್ ಫ್ರೆಂಡ್ಸ್ ಆಗಿರ್ತಾರೆ. ಆದರೆ ಕುದುರೆಗೆ ಏನಾಗುತ್ತೆ, ನಾನೇ ಹೆಚ್ಚು ಅನ್ನೋ ರೀತಿಯಲ್ಲಿ ನೀನು ಹೆಚ್ಚ ನಾನು ಹೆಚ್ಚ, ಅಂದರೆ ನೀನು ಗ್ರೇಟಾ ನಾನು ಗ್ರೇಟಾ ಅಂತ ಕೇಳುತ್ತೆ. ಅಂಥ ಸಮಯದಲ್ಲಿ ಒಂಟೆ ಇದ್ಕೊಂಡು ಇಬ್ಬರೂ ಸಮಾನರಲ್ಲವೇ ಅಂತ ಹೇಳುತ್ತೆ. ಆದರೆ ಕುದುರೆಗೆ ಅದರ ಸಮಾಧಾನವಾಗಲಿಲ್ಲ. ಅದಕ್ಕೋಸ್ಕರ ಆನೆ ಅಣ್ಣ ಹತ್ರ ಹೋಗುತ್ತೆ. ಏನಂತ ಕೇಳುತ್ತೆ, ಆನೆ ಅಣ್ಣ ನಾನು ಹೆಚ್ಚ ಒಂಟೆ ಹೆಚ್ಚ ಅಂತ ಕುದುರೆ ಕೇಳುತ್ತೆ. ಅದಕ್ಕೆ ಆನೆ ಅಣ್ಣ ಇದ್ಕೊಂಡು, ನೋಡಿ ತಮ್ಮಂದಿರ, ಸುಮ್ಮನೆ ನೀವೆಚ್ಚು ನೀವೆಚ್ಚು ಅಂತ ಹೇಳೋದಲ್ಲ, ಇಬ್ಬರಿಗೂ ಒಂದು ಓಟದ ಸ್ಪರ್ಧೆ ಏರ್ಪಡಿಸೋಣ, ಅದು 2 ಸಲ, ಆನಂತರ ತೀರ್ಮಾನಿಸೋಣ ಅಂತ ಆನೆಯಣ್ಣ ಹೇಳುತ್ತೆ. ಅದಕ್ಕೆ ಸ್ನೇಹಿತರಿಬ್ಬರೂ ಒಪ್ಕೊಳ್ತಾರೆ. ಯಾರು ಸ್ನೇಹಿತರಿಬ್ಬರು? ಕುದುರೆ ಮತ್ತು ಒಂಟೆ. ಅದಕ್ಕೆ ಆನೆಯಣ್ಣ ಏನು ಹೇಳುತ್ತೆ ಅನ್ನೋದನ್ನು ನೋಡೋಣ ಬನ್ನಿ. ಆನೆಯು ಸ್ಪರ್ಧೆಯ ಜಾಗ ಮತ್ತು ಸಮಯವನ್ನು ನಿರ್ಧರಿಸಿತು. ನೀವು ಈ ಬೇವಿನ ಮರದಿಂದ ಆರಂಭಿಸಿ ಆ ಕೊಳದವರೆಗೆ ಓಡಿ, ನಾನು ಕೊಳದ ಹತ್ತಿರ ಇರುತ್ತೇನೆ ಎಂಬ ಸೂಚನೆ ನೀಡಿತು. ಆನೆ ಮೊದಲನೇ ಸ್ಪರ್ಧೆಯನ್ನು ನಿರ್ಧರಿಸಿತು. ಏನಂತ ಅಂದರೆ, ಬೇವಿನ ಮರದಿಂದ, ಅಲ್ಲಿ ಒಂದು ಬೇವಿನ ಮರ ಇರುತ್ತೆ, ಅಲ್ಲಿಂದ ಕೊಳದವರೆಗೂ, ಕೊಳ ಅಂದರೆ ಒಂದು ನೀರಿರುವ ಸ್ಥಳ, ಸ್ಥಳದವರೆಗೂ ಓಟದ ಸ್ಪರ್ಧೆಯನ್ನು ನಿರ್ಧರಿಸುತ್ತೆ. ಆನೆಯು ಅಲ್ಲಿಗೆ ಹೋಯಿತು. ಕುದುರೆ ಮತ್ತು ಒಂಟೆ ಓಡಲು ಶುರು ಮಾಡಿದವು. ಓಟ ಸ್ಟಾರ್ಟ್ ಆಗಿದೆ, ಅಂದರೆ ರನ್ನಿಂಗ್ ರೇಸ್ ಸ್ಟಾರ್ಟ್ ಆಗಿದೆ. ಆವಾಗ ಕುದುರೆ ಮತ್ತು ಒಂಟೆ ಇಬ್ಬರು ಓಡಲು ಶುರು ಮಾಡಿದವು. ಕುದುರೆಯೇ ವೇಗವಾಗಿ ಓಡಿ ಮೊದಲು ಗುರಿ ಮುಟ್ಟಿತು. ಏನಾಯಿತು, ಫಸ್ಟು ಕುದುರೆನೇ ಬೇಗ ಫಾಸ್ಟಾಗಿ ಬಂದು ಗುರಿ ಮುಟ್ಟುತ್ತೆ. ಅಲ್ಲಿ ಒಂದು ಮಾರ್ಕ್ ಇರುತ್ತಲ್ಲ, ಲೈನ್ ಇರುತ್ತಲ್ಲ, ಅದನ್ನು ಫಸ್ಟು ಮುಟ್ಟುತ್ತೆ. ಆವಾಗ ಗೆದ್ದ ಕುದುರೆ, ನೋಡಿದ್ದೀರಾ ನಾನೇ ಹೆಚ್ಚು ಅಂತ ಗೊತ್ತಾಯಿತೆ ಅಂತ ಕುದುರೆ ಕೇಳುತ್ತೆ. ಅದಕ್ಕೆ ಜಂಬ ಬಂದ್ಬಿಡುತ್ತೆ. ಜಂಬ ಅಂದರೆ ಗರ್ವ ಬರುತ್ತೆ. ನಾನೇ ಹೆಚ್ಚು, ನೋಡಿದ್ರ ನಾನೇ ಫಸ್ಟ್ ಬಂದಿದ್ದು, ಇನ್ನೊಂದು ರೇಸ್ ಇಟ್ರೂ ನಾನೇ ಫಸ್ಟ್ ಬರ್ತೀನಿ ಅಂತ ಹೇಳ್ಬಿಟ್ಟು ಜಂಬದಿಂದ ಅಂದರೆ ಗರ್ವದಿಂದ ಹೇಳುತ್ತೆ. ಆನೆಯು, ಕುದುರೆಯೇ, ನಮ್ಮ ಒಪ್ಪಂದದಂತೆ ಇನ್ನೊಂದು ಕಡೆ ಸ್ಪರ್ಧೆ ಇದೆ, ಅದು ಆಗಲಿ, ಆನಂತರ ಯಾರು ಹೆಚ್ಚು ಎಂಬುದನ್ನು ತೀರ್ಮಾನಿಸಬಹುದು ಎಂದಿತು. ಕುದುರೆಗೆ ಆನೆಯಣ್ಣ ಹೇಳುತ್ತೆ, ಬರೀ ಇದೊಂದೇ ಅಲ್ಲ ಸ್ಪರ್ಧೆ, ಇನ್ನೂ ಒಂದು ಸ್ಪರ್ಧೆ ಇದೆ, ಅದರಲ್ಲಿ ನೀನೇ ಬಂದರೆ ನೀನೇ ಹೆಚ್ಚು ಅಂತ ಹೇಳೋಣ ಅಂತ ಹೇಳ್ಬಿಟ್ಟು ಹೇಳತ್ತೆ. ಓಹೋ, ಹಾಗೆಯೇ ಆಗಲಿ, ನಾನು ಸಿದ್ಧ ಎಂದು ಕುದುರೆ ಹೆಮ್ಮೆಯಿಂದ ಹೇಳಿತು. ಸರಿ ಆಯಿತು, ಇನ್ನೊಂದು ಸ್ಪರ್ಧೆಯಲ್ಲಿ ಭಾಗವಹಿಸೋಣ, ನಾನೇ ಮೊದಲು ಅನ್ನೋದು ತೋರಿಸ್ಕೊತೀನಿ ಅನ್ನೋ ಜಂಬ ಬರುತ್ತೆ. ಆಗ ಆನೆಯು ಎರಡನೇ ಸಲದ ಓಟದ ಸ್ಪರ್ಧೆಯನ್ನು ಹೆಚ್ಚು ಮರಳು ಇರುವ ಜಾಗದಲ್ಲಿ ಏರ್ಪಡಿಸಿತು. ಆನೆ ಎಲ್ಲಿ ಏರ್ಪಡಿಸ್ತು ಎರಡನೇ ಓಟದ ಸ್ಪರ್ಧೆ ಅಂದರೆ ಹೆಚ್ಚು ಮರಳು ಇರುವ ಜಾಗದಲ್ಲಿ. ಹೆಚ್ಚು ಮರಳು ಎಲ್ಲಿರುತ್ತೆ? ಹೆಚ್ಚು ಮರಳು ಡೆಸರ್ಟ್ ಪ್ಲೇಸಸಲ್ಲಿ ಹೆಚ್ಚು ಮರಳಿರುತ್ತೆ, ನೋಡಿದ್ದೀರಾ? ತುಂಬ ಮಣ್ಣಿರುತ್ತೆ, ಸಣ್ಣ ಸಣ್ಣಕ್ಕೆ ಮರಳಿರುತ್ತೆ, ಕಲ್ಲುಗಳು ಎಲ್ಲ ಏನು ಸಿಗಲ್ಲ. ಅಂತಹ ಪ್ರದೇಶದಲ್ಲಿ ಏರ್ಪಡಿಸುತ್ತೆ. ಅಲ್ಲಿ ಸ್ಪರ್ಧೆಯು ಆರಂಭ ಮತ್ತು ಗುರಿ ಮುಟ್ಟುವ ಜಾಗಗಳನ್ನು ಗುರುತಿಸಿತು. ಅಲ್ಲಿ ಎಲ್ಲಿಂದ ಸ್ಟಾರ್ಟ್ ಮಾಡಬೇಕು, ಎಲ್ಲಿಗೆ ಎಂಡ್ ಮಾಡಬೇಕು ಅನ್ನೋದನ್ನು ಗುರುತಿಸುತ್ತೆ. ಯಾವುದು? ಆನೆ. ಗುರಿ ಮುಟ್ಟಬೇಕಾದ ಸ್ಥಳದಲ್ಲಿ ಆನೆಯು ನಿಂತಿತು. ಎಲ್ಲಿ ವಿನ್ ಆಗಬೇಕು ಅಂಥ ಪ್ಲೇಸಲ್ಲಿ, ವಿನ್ನಿಂಗ್ ಪ್ಲೇಸ್ ಇರುತ್ತಲ್ವ, ಅಲ್ಲಿ ಬಂದು ಆನೆ ನಿಂತ್ಕೊಳ್ಳುತ್ತೆ. ಈಗ ಕುದುರೆ ಮತ್ತು ಒಂಟೆಗೆ ಹೇಳುತ್ತೆ, ನೀವು ಸ್ಪರ್ಧೆಯನ್ನು ಸ್ಟಾರ್ಟ್ ಮಾಡ್ಬೋದು ಅಂತ. ಆಗ ಓಟದ ಸ್ಪರ್ಧೆ ಪ್ರಾರಂಭವಾಯಿತು. ಮರಳಿನ ಮೇಲೆ ಒಂಟೆ ಸರಾಗವಾಗಿ ಓಡಿತು. ಸರಾಗವಾಗಿ ಅಂದರೆ ಈಸಿಯಾಗಿ ಓಡೋಕ್ಕೆ ಸ್ಟಾರ್ಟ್ ಮಾಡುತ್ತೆ. ಒಂಟೆ ಈಸಿಯಾಗಿ ಓಡುತ್ತೆ ಮರಳಲ್ಲಿ. ಆದರೆ ಅಲ್ಲಿ ಕುದುರೆಗೆ ಓಡಲು ಕಷ್ಟವಾಯಿತು. ಆದರೆ ಮರಳಲ್ಲಿ ಓಡೋದು ಬರಲಿಲ್ಲ. ಆದರೆ ಮೈದಾನ ಪ್ರದೇಶದಲ್ಲಾದರೆ ಕುದುರೆ ಫಾಸ್ಟಾಗಿ ಓಡ್ತಲ್ವ, ಫಸ್ಟು ಬಂದ್ಬಿಡ್ತಲ್ವ, ಅದಕ್ಕೆ ಜಂಬ ಬೇರೆ ಬಂತು. ಆದರೆ ಮರಳಿನ ಪ್ರದೇಶದಲ್ಲಿ ಅದಕ್ಕೆ ಓಡೋಕ್ಕಾಗಲಿಲ್ಲ. ಯಾಕೆ ಒಂಟೆ ಈಸಿಯಾಗಿ ಓಡ್ತಿದೆ ಅಂದರೆ, ಒಂಟೆನ ಮರಳಿನ ಗಾಡಿ ಅಥವಾ ಮರಳಿನ ಹಡಗು ಅಂತ ಕರಿತೀವಿ. ಅಂದರೆ ಇಂಗ್ಲೀಷಲ್ಲಿ ಹೇಳಬೇಕು ಅಂದರೆ the ship of the desert ಅಂತ ಕರಿತೀವಲ್ವ ಕ್ಯಾಮಲ್ನ. ಒಂಟೆ ಅಂದರೆ ಕ್ಯಾಮಲ್, ನಿಮ್ಗೆ ಗೊತ್ತು. ಕ್ಯಾಮಲ್ನ the ship of the desert ಅಂತ ಕರಿತೀವಿ. ಅಂದರೆ ಡೆಸರ್ಟಲ್ಲಿ ಹೆಚ್ಚಾಗಿ ಮರಳಿರುತ್ತೆ, ಅದರಲ್ಲಿ ಈಸಿಯಾಗಿ ನಡ್ಕೊಂಡು ಹೋಗುತ್ತೆ. ನಾವು ಯಾವುದೇ ವೆಹಿಕಲ್ಸ್ನ ಯೂಸ್ ಮಾಡೋಕ್ಕಾಗಲ್ಲ ಡೆಸರ್ಟಲ್ಲಿ, ಬರೀ ಒಂಟೆ ಮೇಲೆ ಮಾತ್ರನೇ ಹೋಗಬೇಕಾಗತ್ತೆ. ಅದಕ್ಕಾಗಿ ಒಂಟೆ ಸರಾಗವಾಗಿ ಓಡಿ ಬಂದಿತು. ಎರಡನೇ ಸಲ ಓಟದ ಸ್ಪರ್ಧೆಯಲ್ಲಿ ಒಂಟೆ ಗೆದ್ದಿತು. ನೋಡಿ, ಈ ಸ್ಪರ್ಧೆಯಲ್ಲಿ ಮೊದಲಿನ ಸ್ಪರ್ಧೆಯಲ್ಲಿ ಕುದುರೆ ಗೆದ್ದತ್ತೆ, ಎರಡನೇ ಓಟದ ಸ್ಪರ್ಧೆಯಲ್ಲಿ ಒಂಟೆ ಗೆದ್ದಿತು. ಆಗ ಸೋತ ಕುದುರೆಗೆ ತನ್ನ ತಪ್ಪಿನ ಅರಿವಾಯಿತು. ನಾನು ಎಂಥ ತಪ್ಪು ಮಾಡಿದೆ, ಅವರು ಗ್ರೇಟು ನಾನು ಗ್ರೇಟು, ಮೊದಲೇ ಅದನ್ನು ತಿಳ್ಕೊಂಡಿದ್ದಿದ್ರೆ ಈ ರೀತಿ ಆಗ್ತಿರ್ಲಿಲ್ವಲ್ಲ ಅಂತ ಹೇಳ್ಬಿಟ್ಟು ತನ್ನ ತಪ್ಪಿನ ಅರಿವಾಗುತ್ತೆ. ಆಗ ಹೋಗಿ ಆನೆ ಮತ್ತು ಒಂಟೆ ಹತ್ತಿರ ಕ್ಷಮೆ ಕೇಳಿತು. ನೋಡಿ, ನಮ್ಮದು ತಪ್ಪು ಅಂತ ತಿಳ್ಕೊಂಡಾಗ ಹೋಗಿ ನಾವು ಸಾರಿ ಕೇಳಬೇಕು. ಕ್ಷಮೆ ಅಂದರೆ ಸಾರಿ. ಆವಾಗ ಆನೆ ಹತ್ರ ಮತ್ತು ಒಂಟೆ ಹತ್ರ ಸಾರಿ ಕೇಳುತ್ತೆ ಯಾವುದು? ಕುದುರೆ. ಅದಕ್ಕೆ ಆನೆ, ತಮ್ಮಂದಿರ, ನಿಮ್ಮಲ್ಲಿ ಯಾರೂ ಹೆಚ್ಚು ಅಲ್ಲ, ಕಡಿಮೆಯೂ ಅಲ್ಲ, ಪ್ರತಿಯೊಬ್ಬರಲ್ಲಿಯೂ ಅವರದೇ ಆದ ವಿಶೇಷತೆ ಇರುತ್ತೆ. ಆನೆಯಣ್ಣ ಹೇಳುತ್ತೆ ಒಂಟೆ ಮತ್ತು ಕುದುರೆಗೆ, ನಿಮ್ಮಲ್ಲಿ ಯಾರೂ ಹೆಚ್ಚಲ್ಲ, ಹಾಗಂತ ಯಾರೂ ಕಮ್ಮಿನೂ ಅಲ್ಲ, ಇಬ್ಬರೂ ಸಮಾನರೇ. ಆದರೆ ನಿಮ್ಮಲ್ಲಿರುವ ವಿಶೇಷತೆ ಪ್ರತಿಯೊಬ್ಬರಲ್ಲೂ ಅವ್ರದ್ದೇ ಆದಂಥ ಸ್ಪೆಷಲ್ ಕ್ಯಾರೆಕ್ಟರ್ ಇರುತ್ತೆ ಅಲ್ವಾ, ಅದರಿಂದ ಅವರು ಗ್ರೇಟ್ ಆಗ್ತಾರೆ. ಅದಕ್ಕೆ ನೀವಿಬ್ಬರು ಒಳ್ಳೆಯ ಗೆಳೆಯರಾಗಿದ್ದವರು, ಮೊದಲು ಒಳ್ಳೆಯ ಫ್ರೆಂಡ್ಸ್ ಆಗಿದ್ರಿ, ಈಗಲೂ ಸಹ ಒಳ್ಳೆಯ ಫ್ರೆಂಡ್ಸಾಗಿ ಆನಂದವಾಗಿ ಹಂಚಿಕೊಂಡು ಬಾಳಿ ಅಂತ ಬುದ್ಧಿ ಮಾತನ್ನು ಹೇಳಿ ಆನೆಯನ್ನು ಹೊರಡುತ್ತೆ. ಕುದುರೆ ಮತ್ತು ಒಂಟೆ ಆನೆಗೆ ಧನ್ಯವಾದವನ್ನು ತಿಳಿಸಿದವು. ಅದಕ್ಕೆ ಬುದ್ಧಿ ಮಾತು ಹೇಳ್ತಲ್ವ, ಹಾಗೆ ಅದು ತೀರ್ಮಾನಿಸೋದಕ್ಕೆ ಒಪ್ಕೊಳ್ತಲ್ವ, ಹಾಗಾಗಿ ಒಂಟೆ ಮತ್ತು ಕುದುರೆ ಎರಡೂ ಆನೆಗೆ thanks ಹೇಳುತ್ತೆ. ಧನ್ಯವಾದ ಅಂದರೆ ಥ್ಯಾಂಕ್ಸ್ನ ಹೇಳುತ್ತೆ. ಎಂದಿನಂತೆ ಗೆಳೆಯರಾಗಿ ಖುಷಿಯಾಗಿದ್ದವು. ಯಾರು? ಒಂಟೆ ಮತ್ತು ಕುದುರೆ ಮೊದಲಿನಂತೆ ಈಗ ಕೂಡ ಬೆಸ್ಟ್ ಫ್ರೆಂಡ್ಸಾಗಿ ಹ್ಯಾಪಿಯಾಗಿರ್ತಾರೆ. ಗೆಳೆತನ ಸಹಬಾಳ್ವೆಗೆ ಸೋಪಾನ. ಅಂದರೆ ಫ್ರೆಂಡ್ಸಾಗಿ ನಾವು ಇದ್ದರೆ ನಮ್ಮ ಲೈಫಲ್ಲಿ ಹ್ಯಾಪಿಯಾಗಿ ಇರ್ಬೋದು. ಅದಕ್ಕೆ ನಾವು ನಮ್ಮ ಪೇರೆಂಟ್ಸ್ ಜೊತೆ ಆಗಿರ್ಬೋದು, ಬ್ರದರ್ಸ್ ಸಿಸ್ಟರ್ಸ್ ಜೊತೆ ಆಗಿರಬೇಕು, ಒಂಥರ ಫ್ರೆಂಡ್ಶಿಪ್ಪಲ್ಲಿ ಇರಬೇಕು. ಆವಾಗ ಒಳ್ಳೆಯ ಬಾಳನ್ನು ನಡೆಸ್ಬೋದು ಅಂತ ಈ ಪಾಠದಿಂದ ತಿಳಿಯುತ್ತೆ. ಇಷ್ಟು ಮಕ್ಕಳೇ ಇಂದಿನ ತರಗತಿಯಲ್ಲಿನ ಪಾಠ. ಮುಂದಿನ ತರಗತಿಯಲ್ಲಿ ಒಂದು ಒಳ್ಳೆಯ ಪಾಠದೊಂದಿಗೆ ಬರ್ತೀನಿ. ಬಾಯ್.